ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ SAMRAT ANIL ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ SAMRAT ANIL YouTube channel. ಸ್ನೇಹಿತರೆ, ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ, ಅದಕ್ಕೋಸ್ಕರನೇ ನಿಮಗೋಸ್ಕರನೇ ವಿಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಬೆಂಬಲಿಸ್ತಾ ಇರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಏನಕ್ಕೆ ಮಾಡ್ತೀನಿ ಅಂತ ಹೇಳಿದ್ರೆ, ನನಗೆ ತುಂಬ ಜನ ಅಭ್ಯರ್ಥಿಗಳು ಕಾಲ್ ಮಾಡಿ ಕೇಳ್ತಿರುವಂಥ ಒಂದೇ ಒಂದು ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಸರ್ ಐನೂರ ನಲವತ್ತೈದು ಪೋಸ್ಟ್ ಕೆ ಎಸ್ ಆರ್ ಟಿ ಸಿದು ಏನಾಯಿತು ಸರ್, ಏನಾಯಿತು ಸರ್ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಇದಕ್ಕೆ ಉತ್ತರ ಕೊಡಬೇಕು ಅಂತಲೇ ಇವತ್ತಿನ ವಿಡಿಯೋನ ಮಾಡ್ತೀನಿ. ಅಭ್ಯರ್ಥಿಗಳು ವಿಡಿಯೋನ ಪೂರ್ತಿ ನೋಡಿ. ಸ್ನೇಹಿತರೆ, ಐನೂರ ನಲವತ್ತೈದು post K S R T ಸಿದು ಏನು ಉಳಿಕೆ ಪೋಸ್ಟ್ ಇದೆಯೋ ಅದು ಎಲ್ಲಿ ತನಕ ಬಂತು ಅಂತ ಹೇಳಿದ್ರೆ, ಆಲ್ರೆಡಿ ಹಣಕಾಸು ಇಲಾಖೆಯಲ್ಲಿ ಇದೆ ಆ ಫೈಲು. ಅರ್ಥ ಆಯ್ತಾ ನಿಮಗೆಲ್ಲ? ಮತ್ತೊಮ್ಮೆ ಹೇಳ್ತಿದ್ದೀನಿ ಕೇಳಿ, ಆಲ್ರೆಡಿ ಏನು ಉಳಿಕೆ ಪೋಸ್ಟು ಐನೂರ ನಲವತ್ತೈದು ಪೋಸ್ಟು ಏನಿದೆ ಸ್ನೇಹಿತರೆ, ಅದು ಆಲ್ರೆಡಿ ಆರ್ಥಿಕ ಇಲಾಖೆಯಲ್ಲಿದೆ. ಇವಾಗ ನೀವೆಲ್ಲ ಮನಸ್ಸು ಮಾಡಬೇಕಾಗಿರೋದು ಅಭ್ಯರ್ಥಿಗಳೇ ಮನಸ್ಸು ಮಾಡಬೇಕು, ಆದಷ್ಟು ಬೇಗ ಫಾಲೋಅಪ್ ಮಾಡಬೇಕು. ನೀವು ಮನಸ್ಸು ಮಾಡಿದ್ರೆ ಆದಷ್ಟು ಬೇಗ ಈ ಒಂದು ಉಳಿಕೆ ಪೋಸ್ಟ್ ಐನೂರ ನಲವತ್ತೈದು ಪೋಸ್ಟು ಖಂಡಿತ ಆದಷ್ಟು ಬೇಗ ಸಕ್ಸಸ್ ಆಗುತ್ತೆ. ನೀವು ಮನಸ್ಸು ಮಾಡಬೇಕು ಅಷ್ಟೇ. ಏನು ಮನಸ್ಸು ಮಾಡೋದು ಅಂತ ಹೇಳಿದ್ರೆ, ಆದಷ್ಟು ಯಾರು ನಮ್ಮ ಸಾರಿಗೆ ಸಚಿವರು ರಾಮಲಿಂಗ ರೆಡ್ಡಿ ಸಾಹೇಬ್ರು ಇದ್ದಾರೋ ಅವರಿಗೆ ಒತ್ತಡ ತರಬೇಕು. ಅರ್ಥ ಆಯ್ತಾ? ನೀವೆಲ್ಲ ರಾಮಲಿಂಗ ರೆಡ್ಡಿನ ಭೇಟಿ ಮಾಡಿದ್ರೆ ಒಂದು ಮುನ್ನೂರು ಜನದಿಂದ ನಾನ್ನೂರು ಜನ, ನಾನ್ನೂರು ಜನದಿಂದ ಐನೂರು ಜನ, ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಸ್ನೇಹಿತರೆ ಅಷ್ಟು ಜನ ಬಂದು ರಾಮಲಿಂಗ ರೆಡ್ಡಿ ಹತ್ರ ನಿಂತ್ಕೊಂಡ್ರೆ, ನ್ಯಾಯ ಕೇಳಿದ್ರೆ ಖಂಡಿತ ಫೆಬ್ರವರಿ ತಿಂಗಳಲ್ಲೇ ಆಗ್ಬೋದು. ಆದಷ್ಟು ನೈಂಟಿ ಪರ್ಸೆಂಟು ನೀವೆಷ್ಟು ಪ್ರೆಷರ್ ಆಗ್ತಿರೋ ರಾಮಲಿಂಗ ರೆಡ್ಡಿಗೆ ಅಷ್ಟು ಬೇಗ ಫೆಬ್ರವರಿ ತಿಂಗಳಲ್ಲೇ ಆಗುತ್ತೆ. ಅರ್ಥ ಆಯ್ತಾ? ಅಭ್ಯರ್ಥಿಗಳು ಮನಸ್ಸು ಮಾಡಬೇಕು. ನೀವೆಷ್ಟು ಮನಸ್ಸು ಮಾಡ್ತೀರೋ ಸ್ನೇಹಿತರೆ, ಅರ್ಥ ಆಯ್ತಾ? ನೀವೆಷ್ಟು ಮನಸ್ಸು ಮಾಡ್ತೀರೋ ಅಷ್ಟು ಬೇಗ ಫೆಬ್ರವರಿ ತಿಂಗಳಲ್ಲೇ ಆಗುತ್ತೆ. ನೀವು ರಾಮಲಿಂಗ ರೆಡ್ಡಿಗೆ ಒತ್ತಡ ತರಬೇಕು. ಏನಕ್ಕೆ ಅಂತ ಹೇಳಿದ್ರೆ, ಆಲ್ರೆಡಿ ಆರ್ಥಿಕ ಇಲಾಖೆಯಲ್ಲಿ ಇರೋದ್ರಿಂದ ಈ ಒಂದು ಫೈಲು ರಾಮಲಿಂಗ ರೆಡ್ಡಿ ಅವರ ಒಂದೇ ಒಂದು ಮಾತಿಂದ, ಒಂದೇ ಒಂದು ಫೋನ್ ಕಾಲಿಂದ ಆದಷ್ಟು ಬೇಗ ಸಿ ಎಂ ಸಾಹೇಬ್ರ ಅಪ್ರೂವಲ್ಲು ಖಂಡಿತವಾಗ್ಲೂ ಸಿಗುತ್ತೆ. ಇಲ್ಲಾಂದರೆ ಇನ್ನೂ ಎರಡು ತಿಂಗಳಿಂದ ಮೂರು ತಿಂಗಳು ಕೂಡ ಆಗ್ಬಹುದು, ಹೇಳೋಕ್ಕಾಗಲ್ಲ. ಅರ್ಥ ಆಯ್ತಾ ಸ್ನೇಹಿತರೆ? ಇಷ್ಟು ಮಾಹಿತಿ. ನೀವೆಷ್ಟು ಒತ್ತಡ ಹಾಕ್ತಿರೋ, ನೀವೆಷ್ಟು ಸರ್ಕಾರಕ್ಕೆ ಹೆಡ್ ಆಫೀಸ್ಗೆ ಒತ್ತಡ ಹಾಕ್ತಿರೋ, ರಾಮಲಿಂಗ ರೆಡ್ಡಿಗೆ ಆದಷ್ಟು ಒತ್ತಡ ಹಾಕ್ದಷ್ಟು ಸ್ನೇಹಿತರೆ, ನೀವೆಲ್ಲ ಗುಂಪು ಒತ್ತಡ ಹಾಕೋದು ಅಂತ ಹೇಳಿದ್ರೆ ಏನಪ್ಪ ಅಂತ ಹೇಳಿದ್ರೆ, ನೀವು ಸಾಧ್ಯವಾದಷ್ಟು ಸಂಖ್ಯೆಗೆ ಅನುಗುಣವಾಗಿ ಜಾಸ್ತಿ ಸಂಖ್ಯೆಯಲ್ಲಿ ನೂರರಿಂದ ನೂರೈವತ್ತು ಜನ, ನೂರೈವತ್ತರಿಂದ ಇನ್ನೂರು ಜನ ಆದಷ್ಟು ರಾಮಲಿಂಗ ರೆಡ್ಡಿನ ಭೇಟಿ ಮಾಡೋದ್ರಿಂದ ಖಂಡಿತವಾಗ್ಲೂ ಈ ಒಂದು ಫೈಲು ಫಾಲೋಅಪ್ ಮಾಡೋದ್ರಿಂದ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಅರ್ಥ ಆಯ್ತಾ? ಇಷ್ಟು ಮಾಹಿತಿ.
ಇನ್ನೇನು ಇಲ್ಲ, ಆಲ್ರೆಡಿ ಇದು ಆರ್ಥಿಕ ಇಲಾಖೆಯಲ್ಲಿದೆ. ನೀವು ಏನು ಮನ್ ನೀವೇನು ಫಾಲೋ ಅಪ್ ಮಾಡಿದ್ರೆ ಖಂಡಿತ ಈ ಒಂದು ಫೈಲು ಬೇಗನೆ ಆಗುತ್ತೆ, ಇಲ್ಲಾಂದರೆ ಲೇಟ್ ಆಗುತ್ತೆ. ಅರ್ಥ ಆಯ್ತಾ ಸ್ನೇಹಿತರೆ? ಎಲ್ರಿಗೂ ಒಳ್ಳೆಯದಾಗಲಿ. ಗುಡ್ ನೈಟ್, ಶುಭರಾತ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.